ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವು ಒಂದು ಹೆಲ್ದಿಯಾದ ರಾಗಿ ಲಡ್ಡು ಮಾಡುವ. ಇದು ನಮಗೆ ನಮ್ಮ ಆರೋಗ್ಯಕ್ಕೆ ತುಂಬ ಹೆಲ್ದಿಯಾದ ಲಡ್ಡು. ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡುವ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ನನ್ನ ಹೊಸ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ ಆಯಿತಾ? ಓಕೆ, ಈಗ ಮಾಡುವ. ನಾನು ಒಂದು ಕಪ್ಪಿನಷ್ಟು ರಾಗಿ ತಗೊಂಡಿದ್ದೇನೆ, ಇಡೀ ರಾಗಿ. ಇದರಲ್ಲಿ ಒಂದು ಕಪ್ ನಾನು ತಗೊಂಡಿದ್ದೇನೆ ಇಡೀ ರಾಗಿ. ಅದನ್ನು ನಾನು ಮೊದಲೇ ಅದನ್ನು ತೊಳೆದು ಒಣಗಿಸಿಟ್ಟು ಇಟ್ಟಿದ್ದೆ. ಅದನ್ನೀಗ ನಾನು ಹುಡಿ ಮಾಡಿದ್ದೇನೆ. ಅಂದರೆ ನಮಗೆ ಅರ್ಜೆಂಟಿಗೆಲ್ಲ ಮಾಡಬೇಕಾದ್ರೆ ನಾವು ಅದನ್ನು ಮೊದಲೇ ರೆಡಿ ಮಾಡಿ ಇಡಬೇಕು. ಹಾಗೆ ನಾನು ಮೊದಲೇ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ನಾನು ಅದನ್ನು ಹುಡಿ ಮಾಡಿದೆ ಅಲ್ಲ, ಆ ಹುಡಿ ಮಾಡಿದ್ದನ್ನು ನಾನು ಇದನ್ನು ಈಗ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ತುಪ್ಪ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಸೊ ನಿಮಗೆ ನಾನು ಅದನ್ನು ತೋರಿಸಲಿಲ್ಲ ಆಲ್ಮೋಸ್ಟು. ಈಗ ನೋಡಿ, ತುಪ್ಪ ಹಾಕಿ ನಾನೀಗ ಫ್ರೈ ಮಾಡ್ತಾ ಇದ್ದೇನೆ. ಈಗ ತುಪ್ಪದಲ್ಲಿ ಹೇಗುಂಟು ನೋಡಿ, ಅದು ಸ್ವಲ್ಪ ಸ್ವಲ್ಪ ಅದರ ಕಲರ್ ಚೇಂಜ್ ಬರಬೇಕು. ಈಗ ನಾನು ಗೋಡಂಬಿ ಮತ್ತು ನೆಲಗಡಲೆ ಮತ್ತು ಬಾದಾಮು ಮತ್ತು ಬಾದಾಮಿ, ಏಲಕ್ಕಿ ಮತ್ತು ದ್ರಾಕ್ಷಿ ಇದನ್ನೆಲ್ಲ ನಾನು ಹಾಕಿ ಸ್ವಲ್ಪ ಫ್ರೈ ಮಾಡ್ತೇನೆ. ಪಿಸ್ತೆ ಎಲ್ಲ ಸೇರಿಸಿ ನಾನು ಇದನ್ನೀಗ ಸ್ವಲ್ಪ ನಾನು ತುಪ್ಪದಲ್ಲಿ ಫ್ರೈ ಮಾಡಬೇಕು. ಈಗ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಈಗ ಫ್ರೈ ಮಾಡಿ ಎಲ್ಲ ಇಟ್ಟಿದ್ದೇನೆ ನಾನು. ಇದು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದರೆ ಮಾತ್ರ ನಮಗೆ ಟೇಸ್ಟ್ ಬರ್ತದೆ. ಹಾಗೆಯೇ ನಾನೀಗ ಒಂದು 2 ಪೀಸ್ನಷ್ಟು ಬೆಲ್ಲವನ್ನು ಸಹ ತಗೊಂಡಿದ್ದೇನೆ. ಈಗ ನಾವು ಅದನ್ನು ಫ್ರೈ ಮಾಡಿ ಇಡಬೇಕು. ಈ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿದ್ದೇನೆ. ಈಗ ನೋಡಿ, ಈಗ ಫ್ರೈ ಮಾಡಿದೆ. ಆ ಡ್ರೈ ಫ್ರೂಟ್ಸಿನ ಒಟ್ಟಿಗೆ ಈ ಬೆಲ್ಲವನ್ನು ಸಹ ನಾವು ಸ್ವಲ್ಪ ಜಜ್ಜಬೇಕು. ಅದರಲ್ಲಿ ಮಿಕ್ಸಿಯಲ್ಲಿ ಜಜ್ಜಿ ಆದ್ಮೇಲೆ ಅದನ್ನು ಒಟ್ಟಿಗೆ ಹಾಕಿ, ಈಗ ನಾವು ಮೊದಲಿಗೆ ಹುರಿದಿಟ್ಟಂಥ ತುಪ್ಪದಲ್ಲಿ ಹುರಿದಿಟ್ಟಂಥ ರಾಗಿಯನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು. ಎಲ್ಲವನ್ನು 3 ಇಂಗ್ರೀಡಿಯೆಂಟ್ಸ್ ಸಹ ಅದಕ್ಕೆ ಮಿಕ್ಸ್ ಮಾಡಿ, ಈಗ ನಾವು ಅದಕ್ಕೆ ಮಿಕ್ಸ್ ಮಾಡುವಾಗ ನಮಗೆ ಲಡ್ಡು ಕಟ್ಟಲಿಕ್ಕೆ ಬರಬೇಕಲ್ಲ, ಆಗ ನಾವು ಅದಕ್ಕೆ ತುಪ್ಪವನ್ನು ಸ್ವಲ್ಪ ಹಾಕಬೇಕು. ಈಗ ಈ ಡ್ರೈ ಫ್ರೂಟ್ಸ್ ಮತ್ತು ಬೆಲ್ಲ ಎಲ್ಲ ಮೂರನ್ನು ಮಿಶ್ರಣವನ್ನು ಒಟ್ಟಿಗೆ ಹಾಕಿ ಇದನ್ನು ನಾವೀಗ ಮಿಕ್ಸ್ ಮಾಡಬೇಕು. ಈಗ ಇದು ಮಿಕ್ಸ್ ಆದ ನಂತರ ಇದಕ್ಕೆ ನಾವು ಸ್ವಲ್ಪ ತುಪ್ಪವನ್ನು ಹಾಕಿ ನಮಗೆ ಲಡ್ಡು ಕಟ್ಟಲಿಕ್ಕೆ ಬರಬೇಕಲ್ಲ, ಅದಕ್ಕೋಸ್ಕರ ನಾವು ತುಪ್ಪ ಹಾಕಬೇಕು. ಈಗ ನೋಡಿ, ನಾನು ಸ್ವಲ್ಪ ತುಪ್ಪ ಎಲ್ಲ ಮಿಕ್ಸ್ ಮಾಡಿದ್ದೇನೆ. ನಿಮಗೆ ಆಲ್ಮೋಸ್ಟ್ ನಮಗೆ ಆ ವೀಡಿಯೋ ತುಪ್ಪದ್ದೆಲ್ಲ ನಿಮಗೆ ತೋರಿಸಲಿಕ್ಕೆ ಸ್ವಲ್ಪ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಅದಕ್ಕೋಸ್ಕರ ನಾನು ನಿಮಗೆ ಈಗ ತೋರಿಸ್ತಾ ಇದ್ದೇನೆ. ನೋಡಿ, ಈಗ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಈಗ ನಮಗೆ ಅದು ಲಡ್ಡು ಕಟ್ಟಲಿಕ್ಕೆ ಬರಬೇಕು. ನಮಗೆ ಅದು ಲಡ್ಡಿನಲ್ಲಿ ಅಂಟು ಬೇಕಲ್ಲ, ಅದಕ್ಕೋಸ್ಕರ ನಾವು ಲಡ್ಡು ಕಟ್ಟಲಿಕ್ಕೆ ಬರಬೇಕು. ನೋಡಿ, ಈಗ ತುಪ್ಪ ಎಲ್ಲ ಹಾಕಿ ಅದನ್ನು ಚೆಂದ ನಾನು ಇದು ಮಾಡ್ತಾ ಇದ್ದೇನೆ. ನೋಡಿ, ಈಗ ಲಡ್ಡು ಕಟ್ಟಬೇಕು. ಒಂದು ಬೌಲ್ನಷ್ಟು ತಗೊಂಡಿದ್ದೇನೆ ನಾನು. ಅದರಲ್ಲೊಂದು 10 ಲಡ್ಡಾಗಿದೆ. ತುಂಬ ಟೇಸ್ಟಿ ಮತ್ತು ನಮಗೆ ಹೆಲ್ದಿ ಸಹ, ತುಂಬ ಹೆಲ್ದಿ. ಈ ಸೆಕೆಗಾಲದಲ್ಲಿ ಚೆಂದ ಇದನ್ನು ಮಾಡಿ ನಾವು ತಿನ್ನಬೇಕು. ಮತ್ತು ಹೆಲ್ದಿಯಾದ ಲಡ್ಡು ಇದು. ನೀವು ಸಹ ಟ್ರೈ ಮಾಡಿ ನೋಡಿ, ಎಷ್ಟು ಚೆಂದವಾಗಿ ಲಡ್ಡು ಬಂದಿದೆ ನೋಡಿ. ಮತ್ತು ಅದಕ್ಕೆ ಗಾರ್ನಿಷಿಗೆ ಅಂತ ನಾನು ಅದಕ್ಕೆ ಒಂದೊಂದು ಗೋಡಂಬಿಯನ್ನು ಇಟ್ಟಿದ್ದೇನೆ ಗಾರ್ನಿಷಿಗೆ ಅಂತ. ನೀವು ಆಪ್ಷನಲ್ಲಿ ನಿಮಗೆ ಬೇಕಾದರೆ ಇಡ್ಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು.
ತುಂಬ ಚೆಂದ ಬರ್ತದೆ ಲಡ್ಡು, ತುಂಬ ಟೇಸ್ಟಿಯಾಗಿ ಸಹ ಬರ್ತದೆ. ನಮಗೆ ತುಪ್ಪ ಸಹ ಹಾಕಿ ಅದಕ್ಕೆ ತುಪ್ಪ ಬಿಸಿ ಮಾಡಿ ಹಾಕಬೇಕು, ಇಲ್ಲಾಂದರೆ ನಾವು ತಣ್ಣಗಿರೋ ತುಪ್ಪವನ್ನು ಸಹ ಹಾಕ್ಬೋದು, ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು, ತುಂಬ ಚೆಂದ ಬರ್ತದೆ. ಅಂದರೆ ಇದು ನನ್ನ ಹಸ್ಬೆಂಡ್ ನಂದು ಲಡ್ಡನ್ನು ಮಾಡ್ತಾ ಇದ್ದಾರೆ. ಅಂದರೆ ನನ್ನ ಸ್ವಲ್ಪ ಕೈಯಲ್ಲಿ ಸೈಜ್ ಸ್ವಲ್ಪ ಅಷ್ಟು ಚೆಂದ ಬರೋದಿಲ್ಲ ಅಂತೇಳಿ ನಾನು ಅವರಲ್ಲಿ ಕೊಟ್ಟಿದ್ದೇನೆ. ಹಾಗೆ ಅವರು ಮಾಡ್ತಾ ಇದ್ದಾರೆ ನೋಡಿ. 3 6 ಸದಾ ಒಂದು ಸಾಧಾರಣ ಒಂದು 10 11 ಲಡ್ಡು ಆಗಿದೆ ನೋಡಿ ಎಲ್ಲದಕ್ಕೂ. ಅದಕ್ಕೆ ಮತ್ತು ಸ್ವಾರಿ ಅದಕ್ಕೊಂದು ಮಿಡ್ಲಲ್ಲಿ ನಾನು ನಿಮಗೆ ಅದು ಬಿಟ್ಟು ಹೋಯಿತು. ನೀವು ಅದಕ್ಕೆ ಬಿಳಿ ಎಳ್ಳನ್ನು ಮಿಕ್ಸ್ ಮಾಡುವಾಗ ಬಿಳಿ ಎಳ್ಳನ್ನು ಹಾಕಬೇಕು ನೋಡಿ, ಚೆಂದ ಬರ್ತದೆ ಬಿಳಿ ಎಳ್ಳು ಮಾಡಿದರೆ ಹಾಕಿದರೆ. ಅದನ್ನು ಸಹ ಮಿಕ್ಸ್ ಮಾಡಬೇಕು ಬಿಳಿ ಎಳ್ಳನ್ನು ನೋಡಿ, ತುಂಬ ಚೆಂದ ಬರ್ತದೆ, ಟೇಸ್ಟ್ ಸಹ ಆಗ್ತದೆ. ಇದನ್ನು ನಮಗೆ ಸ್ಟೋರ್ ಸಹ ಮಾಡಿಡ್ಬೋದು, ಏನು ಇದಾಗೋದಿಲ್ಲ. ಒಂದು 10 ದಿವಸ ಸಹ ಇಡ್ಬೋದು, ಫ್ರಿಜ್ಜಲ್ಲಿ ಸಹ ಇಡ್ಬೋದು, ಏನು ಕೆಡುವುದಿಲ್ಲ. ನಮಗೆ ಸ್ಟೋರ್ ಮಾಡಿ ಸಹ ಇಡ್ಬೋದು, ಒಳ್ಳೆಯದಾಗ್ತದೆ, ತುಂಬ ಹೆಲ್ದಿ ಅದು ಲಡ್ಡು. ಹಾಗೆ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಈ ಮ್ಯಾಂಗ್ಳೂರು vinnu recipe ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. Okay, take care, bye.